ಹೆಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. Kannada Life Story ನಿಂದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. ನಿಮ್ಮನ್ನು ಸ್ನೇಹಿತರಿಗಿಂತ ಹೆಚ್ಚಾಗಿ ಬಯಸುತ್ತಾರೆ ಎನ್ನುವುದರ ಲಕ್ಷಣಗಳಿವು. ನೀವು ನಿಮ್ಮ ಪ್ರೇಮಿಯ ಎಲ್ಲರಿಗಿಂತ ನಿಮ್ಮನ್ನು ಹೆಚ್ಚು ಬಯಸುತ್ತಾರೆ ಎಂದಾದರೆ ಅವರಲ್ಲಿ ಕೆಲವು ವರ್ತನೆಗಳು ವಿಶೇಷವಾಗಿ ತೋರುತ್ತವೆ. ಅವು ನಿಮಗೆ ಪ್ರೀತಿಯ ಸೂಚನೆಯನ್ನು ನೀಡುತ್ತದೆ. ಪ್ರೀತಿಯ ವಿಷಯಕ್ಕೆ ಬಂದಾಗ ಪ್ರತಿಯೊಬ್ಬರು ತಮ್ಮ ಭಾವನೆಗಳನ್ನು ಭಿನ್ನವಾಗಿ ವ್ಯಕ್ತಪಡಿಸುತ್ತಾರೆ. ಮಹಿಳೆಯರು ಮತ್ತು ಪುರುಷರು ಇಬ್ಬರು ಸಹ ಪ್ರೀತಿಯಲ್ಲಿ ಇದ್ದರೂ ಸಹ ಅದನ್ನು ವ್ಯಕ್ತಪಡಿಸುವ ವಿಧಾನಗಳು ಭಿನ್ನವಾಗಿರುತ್ತವೆ. ಮಹಿಳೆಯರು ತಮ್ಮ ಪ್ರೀತಿಯನ್ನು ಭಾವನಾತ್ಮಕವಾಗಿ ವ್ಯಕ್ತಪಡಿಸಿದರೆ, ಪುರುಷರು ಅವರ ಪ್ರೀತಿಯನ್ನು ವರ್ತನೆಗಳ ಮೂಲಕ ವ್ಯಕ್ತಪಡಿಸುತ್ತಾರೆ. ಹಾಗಾದರೆ ಆ ವರ್ತನೆಗಳು ಯಾವುವು ಎನ್ನುವುದರ ತಿಳಿಯಲು ಈ ಸ್ಟೋರಿ ಪೂರ್ತಿ ಕೇಳಬೇಕು. ಆಗಾಗ ಕರೆ ಮಾಡುತ್ತಲೇ ಇರುವುದು, ಸಂದೇಶ ಕಳುಹಿಸುವುದು ಒಂದು ಜನಪ್ರಿಯವಾದ ಸಂವಹನ ಪ್ರಕ್ರಿಯೆ. ದೂರವಾಣಿಯಲ್ಲಿ ಕರೆ ಮಾಡಿ ಮಾತನಾಡಲು ಸಾಕಷ್ಟು ಸಮಯ ಹಿಡಿಯುವುದು. ಆದರೆ ಒಬ್ಬ ವ್ಯಕ್ತಿಯವರ ಸಮಯವನ್ನು ನಿಮ್ಮೊಂದಿಗೆ ಮಾತನಾಡಲು ಕಳೆಯುತ್ತಾರೆ ಎಂದರೆ ಎಂದಾದರೆ ಅವರು ನಿಮ್ಮ ಬಗ್ಗೆ ವಿಶೇಷ ಅಭಿಮಾನ ಮತ್ತು ಪ್ರೀತಿಯನ್ನು ಹೊಂದಿದ್ದಾರೆ ಎನ್ನುವುದನ್ನು ತಿಳಿಸುತ್ತದೆ. ಅದೇ ವ್ಯಕ್ತಿ ಪದೇ ಪದೇ ಕರೆ ಮಾಡುವುದು, ನಿಮ್ಮೊಂದಿಗೆ ಸಾಕಷ್ಟು ವಿಷಯಗಳನ್ನು ಹಂಚಿಕೊಳ್ಳುವುದು, ಚರ್ಚೆ ಮಾಡುವುದು, ನಿಮ್ಮ ಅಭಿಪ್ರಾಯವು ತಿಳಿಯುವುದು, ನಿಮ್ಮ ಯೋಗಕ್ಷೇಮ ವಿಚಾರಿಸಿಕೊಳ್ಳುತ್ತಿದ್ದರೆ ಎಂದಾದರೆ ಅವರು ನಿಮ್ಮ ಬಗ್ಗೆ ವಿಶೇಷ ಆಸಕ್ತಿ ಮತ್ತು ಪ್ರೀತಿಯಲ್ಲಿ ಬಿದ್ದಿದ್ದಾರೆ ಎನ್ನುವುದನ್ನು ತಿಳಿಸುತ್ತದೆ. ನಿಮ್ಮ ಬಗ್ಗೆ ಹೆಚ್ಚು ತಿಳಿಯಲು ಬಯಸುತ್ತಾರೆ. ನಿಮ್ಮ ಬಗ್ಗೆ ಹೆಚ್ಚು ಪ್ರೀತಿ ಮತ್ತು ಕಾಳಜಿ ಇರುವ ವ್ಯಕ್ತಿ ನಿಮ್ಮ ಅಂತರಂಗದಲ್ಲಿ ಅಡಗಿದ್ದ ಭಯ, ಆಕಾಂಕ್ಷೆ, ಇಂಗಿತ ಸೇರಿದಂತೆ ಇನ್ನಿತರ ವಿಷಯಗಳನ್ನು ತಿಳಿದುಕೊಳ್ಳಲು ಪ್ರಯತ್ನಿಸುತ್ತಾರೆ. ನಿಮ್ಮವರೊಂದಿಗೆ ಬೆರೆಯುವುದು, ನಿಮ್ಮನ್ನು ಮತ್ತು ನಿಮ್ಮ ಪಾಕರ ಬಗ್ಗೆ ಹೆಚ್ಚು ಕಾಳಜಿ ತೋರುವವರು. ಅವರು ಬೇಜಾರ ಹುಟ್ಟಿಸುವ ವಿಷಯಗಳ ಬಗ್ಗೆ ಮಾತನಾಡುವುದಿಲ್ಲ. ನಿಮ್ಮನ್ನು ಹೆಚ್ಚು ಖುಷಿ ನೀಡುವ ವಿಷಯಗಳ ಬಗ್ಗೆ ತಿಳಿಯಲು ಪ್ರಯತ್ನಿಸುವವರು. ನಿಮ್ಮ ಆಸಕ್ತಿಗಳ ಬಗ್ಗೆ ಹೆಚ್ಚು ನೆನಪಿಸಿಕೊಳ್ಳುತ್ತಾರೆ. ನಿಮ್ಮನ್ನು ಹೆಚ್ಚು ಪ್ರೀತಿಸುವವರು ನಿಮ್ಮ ಆಸಕ್ತಿಯ ಬಗ್ಗೆ ಹೆಚ್ಚು ತಿಳಿದುಕೊಳ್ಳುವ ಬಯಸುತ್ತಾರೆ. ಅಂತೆಯೇ ನಿಮ್ಮ ಹವ್ಯಾಸವನ್ನು ಪ್ರೋತ್ಸಾಹಿಸುವವರು. ಅವರು ನಿಮ್ಮನ್ನು ಹೆಚ್ಚು ಸಂತೋಷವಾಗಿಡಲು ಸಹಾಯ ಮಾಡುವವರು. ಜೊತೆಗೆ ನಿಮ್ಮನ್ನು ಸದಾ ಸಂತೋಷವಾಗಿಡಲು ವಿಷಯಗಳನ್ನು ಎದುರು ನೋಡುತ್ತಾರೆ. ನಿಮ್ಮ ಎಲ್ಲ ಅಭಿರುಚಿಗಳನ್ನು ಗೌರವಿಸುವವರು. ರಕ್ಷಣೆ ನೀಡಲು ಮುಂದಾಗುವವರು. ಒಬ್ಬ ವ್ಯಕ್ತಿಗೆ ಹೆಚ್ಚು ಭದ್ರತೆ ಹಾಗೂ ಸುರಕ್ಷತೆಯ ಭಾವನೆ ನೀಡಲು ಮುಂದಾಗುವ ಅವರನ್ನು ಪ್ರೀತಿಸುವ ವ್ಯಕ್ತಿಗಳು ಮಾತ್ರ. ಯಾರು ನಿಮ್ಮನ್ನು ಹೆಚ್ಚು ಪ್ರೀತಿಸುತ್ತಾರೋ ಅಂತಹವರನ್ನು ನಿಮ್ಮ ಬಯಕೆಗಳನ್ನು ಈಡೇರಿಸುವುದರ ಜೊತೆಗೆ ಸುರಕ್ಷಿತವಾದಂತಹ ಭಾವನೆಗಳನ್ನು ನೀಡುವವರು. ನಿಮಗೂ ಸಹ ಅವರೊಂದಿಗೆ ಇರುವಾಗ ಭದ್ರತೆಯ ಭಾವನೆ ಮೂಡಬಹುದು. ನಿಮಗೆ ಅಡ್ಡ ಹೆಸರನ್ನು ಇಡುವವರು. ನಮಗೆ ಇಷ್ಟವಾದವರಿಗೆ ಅಡ್ಡ ಹೆಸರನ್ನು ಇಟ್ಟು ಕರೆಯುವುದು ಸಾಮಾನ್ಯವಾದ ಸಂಗತಿ. ಯಾರು ನಮ್ಮನ್ನು ಹೆಚ್ಚು ಇಷ್ಟಪಡುತ್ತಾರೋ ಅವರು ನಮಗೆ ಅಡ್ಡ ಹೆಸರಿನಿಂದ ಕರೆಯಲು ಬಯಸುವವರು, ಇಲ್ಲವೇ ಅಡ್ಡ ಹೆಸರಿನ ಅವರೇ ಇಡುತ್ತಾರೆ.
ಆ ಹೆಸರಿನಿಂದಲೇ ನಿಮ್ಮನ್ನು ಸದಾ ಕರೆಯುತ್ತಾರೆ. ಅವರು ನಿಮ್ಮನ್ನು ಕರೆ ಕರೆಯುವಾಗ ಪ್ರೀತಿ ಮತ್ತು ಕಾಳಜಿಯ ಭಾವನೆಯು ಸದಾ ತುಂಬಿರುತ್ತದೆ. ಇದು ಅವರ ತೋರುವ ಪ್ರೀತಿಯ ಒಂದು ಮಾರ್ಗವಾಗಿರುತ್ತದೆ. ಈ ಸ್ಟೋರಿ ನೀವು ಪೂರ್ತಿ ಕೇಳಿದರೆ ಮಾತ್ರ ಅರ್ಥ ಅರ್ಥವಾಗುತ್ತದೆ. ಈ ಸ್ಟೋರಿ ಕೇಳಿ ಕೇಳಿದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. Thank you so much universe.